ಬಹಳಷ್ಟು ದೇಶಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಅಮೆರಿಕಾದಲ್ಲಿ Climate Change ಬಗ್ಗೆ ಚರ್ಚೆಯನ್ನ ಹತ್ತಿಕ್ಕುವ ಪ್ರಯತ್ನಗಳು ನಡೆಯುತ್ತಿದೆ. ಅಲ್ಲಿನ ಹೊಸ ಸರ್ಕಾರ ಕ್ಲೈಮೇಟ್ ಬಗ್ಗೆ ಯಾವುದೇ ಮಾತುಗಳನ್ನ ಆಡಬಾರದು ಅಂತ ಬಯಸುತ್ತಿದೆ. ಅದನ್ನ ಶಾಲಾ ಕಾಲೇಜುಗಳ ಪಠ್ಯಕ್ರಮದಿಂದ ಕೂಡ ತೆಗೆತಿದ್ದಾರೆ ಮತ್ತು ಯಾರು ಅದರ ಬಗ್ಗೆ ಮಾತನಾಡಲು ಬಯಸುತ್ತಾರೋ ಅವರ ಧ್ವನಿಯನ್ನು ಹತ್ತಿಕ್ಕುತ್ತಿದ್ದಾರೆ. ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಅನ್ನು ಕೂಡ ಬ್ಲಾಕ್ ಮಾಡ್ತಿದ್ದಾರೆ. ಯಾವ್ಯಾವ ರೀತಿ ಅವರನ್ನು ತಡೆಯಲು ಸಾಧ್ಯವೋ ಆ ಎಲ್ಲ ರೀತಿಯಲ್ಲೂ ಅವರನ್ನು ತಡೀತಾ ಇದ್ದಾರೆ. ಹಾಗಾಗಿ ನೀವು ಯೋಚಿಸಬಹುದು, ಅರೆ ನನ್ನ ಫೀಡ್ನಲ್ಲಿ ಕ್ಲೈಮೇಟ್ ಬಗ್ಗೆ ಏನೂ ಬರ್ತಾ ಇಲ್ವಲ್ಲ ಅಂತ. ಹೌದು, ಅದು ಬರೋದಿಲ್ಲ. ಯಾಕಂದ್ರೆ ಅಲ್ಗಾರಿದಮ್ಗೆ ಈ ವಿಷಯ ಜನರಿಗೆ ತಲುಪಬಾರದು ಅಂತ ಹೇಳಲಾಗಿದೆ. ಯಾಕಂದ್ರೆ ಆ ಅಲ್ಗಾರಿದಮ್ ಕೂಡ ಯಾರ ಕೈಯಲ್ಲಿದೆ? ಕಾರ್ಬನ್ ಎಮಿಷನ್ ಮಾಡುವವರ ಕೈಯಲ್ಲಿದೆ. ಅವರು ಈ ವಿಷಯವನ್ನು ನಿಮ್ಮನ್ನು ತಲುಪಲು ಬಿಡುವುದಿಲ್ಲ. ನೀವು ಟಿವಿಯಲ್ಲಿ ಈ ವಿಷಯ ಬರುತ್ತೆ ಅಂತ ಯೋಚಿಸಿದ್ರೆ ಅದು ಟಿವಿಯಲ್ಲಿ ಬರಲ್ಲ. ಇದು ಇಡೀ ಮಾನವ ಕುಲದ ವಿರುದ್ಧ ನಡೆಯುತ್ತಿರುವಂತಹ ಒಂದು ದೊಡ್ಡ ಪಿತೂರಿ ಇದು. ನಾನು ನಿಮಗೆ ಏನು ಹೇಳ್ತಿದ್ದೀನೋ ಈ ವಿಷಯಗಳು ಇಂಟರ್ನೆಟ್ನಲ್ಲಿ ಲಭ್ಯವಿದೆ. ಆದ್ರೆ ಮಾಧ್ಯಮಗಳು ನಿಮಗೆ ತಲುಪಿಸುವುದಿಲ್ಲ. ಯಾಕಂದ್ರೆ ಅವರಿಗೆ ಈ ವಿಷಯ ಗೊತ್ತಿಲ್ಲ ಅಂತಲ್ಲ, ಬದಲಾಗಿ ಅವರಿಗೆ ಎಲ್ಲ ವಿಷಯಗಳು ಸಂಪೂರ್ಣವಾಗಿ ಗೊತ್ತಿದೆ. ಅವರು ಕೇವಲ IPL ನೋಡಿ, ಆ ನಟಿ ಆ ವ್ಯಕ್ತಿ ಜೊತೆ ಸಿಕ್ಕಿಬಿದ್ದಳು, ಹಿಂದೂ ಮುಸ್ಲಿಂನನ್ನು ಓಡಿಸಿಕೊಂಡು ಹೋದ, ಹೀಗೆ ನಿಮಗೆ ಚಿಕ್ಕ ಪುಟ್ಟ ವಿಷಯಗಳನ್ನು ತಲುಪಿಸುತ್ತಾರೆ. ಈ ತರಹದ ವಿಷಯಗಳಲ್ಲಿ ನಿಮ್ಮನ್ನು ಸಿಕ್ಕಾಕಿಕೊಳ್ಳುವಂತೆ ಮಾಡ್ತಾರೆ. ಯಾಕಂದ್ರೆ ನಿಮಗೆ ಎದುರಾಗಿರುವ ಅಸ್ತಿತ್ವದ ದುರಂತದ ಬಗ್ಗೆ ಗೊತ್ತಾಗಬಾರದು. ನಿಮಗೆ ಒಂದು ರೀತಿಯ ಮಾದಕ ವಸ್ತು ನೀಡಲಾಗ್ತಿದೆ. ಇದರಿಂದ ನೀವು ಸುಮ್ಮನೆ ಶಾಂತಿಯಿಂದ ಪ್ರಜ್ಞೆ ಇಲ್ದೇ ಸತ್ತೋಗ್ಬೇಕು. ಇಲ್ಲಾಂದ್ರೆ ನೀವು ದಂಗೆ ಮಾಡ್ತೀರಾ, ಕ್ರಾಂತಿ ಮಾಡ್ತೀರಾ ಅಲ್ವಾ? ಕ್ರಾಂತಿ ಮಾಡಿದ್ರೆ ಅವರ ವೈಯಕ್ತಿಕ ಲಾಭಗಳಿಗೆ ಧಕ್ಕೆ ಆಗುತ್ತೆ.